ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ನೀರುಗಂಟಿ ಆತ್ಮಹತ್ಯೆ ಪ್ರಕರಣ ಮತ್ತು ಗುತ್ತಿಗೆ ವಿಚಾರ ಮುಂದಿಟ್ಟು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪಾಪರ್ ಸರ್ಕಾರ ಆಗಿದೆ, ಸಿಎಂಗೆ ನಾಚಿಕೆ ಆಗಬೇಕು ಎಂದು ಕಿಡಿಕಾರಿದ್ದಾರೆ.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಪಾಪರ್ ಆಗಿದೆ ಅನ್ನೋದಕ್ಕೊಂದು ಸಾಕ್ಷಿ ನೀರುಗಂಟಿಗೂ ಕೂಡ ಸಾಲ ಕೊಡದೆ, ಇದು ಸಂಬಳ ಕೊಡದೆ ಅಂತ ಪರಿಸ್ಥಿತಿ. ಈಗಾಗಲೇ ಇವತ್ತು ಇನ್ನೊಂದು ನೋಡಿದ್ವಿ ನಾವು, ಕಿರಣ್ ಮಜುಮ್ದಾರ್ ಅವರು ಅವರೇ ಸುಮಾರು ಒಂದು 15 ರಸ್ತೆಗಳಿಗೆ ಖಾಸಗಿ ದುಡ್ಡಿಂದ ರಸ್ತೆಗಳು ನಾನು ಮಾಡಿಸ್ತೀನಿ, ನಮ್ಮ ರಾಜ್ಯದ ಇತಿಹಾಸದಲ್ಲಿ ಈ ರೀತಿ ರಸ್ತೆಗಳನ್ನು ಖಾಸಗಿ ವ್ಯಕ್ತಿಗಳು ಮಾಡ್ತಾ ಇರೋದು ಮೊದಲನೇ ಬಾರಿ. ಇಷ್ಟು ದುಸ್ಥಿತಿ ಬಂದಿದೆ. ಎರಡನೇದು, ಎಷ್ಟು ಭಂಡತನಕ್ಕಿಳಿದಾರೆ ನಮ್ಮ ಮುಖ್ಯಮಂತ್ರಿಗಳು ಅಂತಂದರೆ, ನಿನ್ನೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, 40%ರಿಂದ 80% ತನಕ ಕೂಡ ಕಮಿಷನ್ ತಗೋತಾ ಇದ್ದಾರೆ, ಸುಮಾರು 33,000 ಕೋಟಿ ರೂಪಾಯಿ ಬಾಕಿ ಇದೆ ಅಂತ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಗೊತ್ತಾಗಿಲ್ಲ, ಹೋರಾಟ ಮಾಡಬೇಕು ಅಂತ ಹೇಳಿದರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಕೋರ್ಟಿಗೆ ಹೋಗಿ ಅಂತ. ನಾಚಿಕೆ ಆಗಬೇಕಿತ್ತು ಇವರಿಗೆ. ಯಾಕೆಂತಂದರೆ ಕಾಂಟ್ರಾಕ್ಟರು ಕೆಲಸ ಮಾಡಿರೋನು ದುಡ್ಡು ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಕಮಿಷನ್ನು ತೊಗೋತಿದ್ದಾರೆ ಅಂತಂದರೆ, ಹಿಂದೆ BJP ಸರ್ಕಾರದಲ್ಲಿ ಕಮಿಷನ್ ತೊಗೋತಾರೆ ಕಮಿಷನ್ ತೊಗೋತಾರೆ ಅಂತ ಅಂದ್ಕೊಂಡು ಇಡೀ ರಾಜ್ಯದ ದೊಡ್ಡ ಹೋರಾಟಗಳು ಮಾಡಿದ್ರು. ಆದರೆ ಈಗ ಯಾಕೆ ಆ ಕಡೆ ಎಷ್ಟು ತಾತ್ಸಾರ ಮಾಡ್ತೀರೋ ಗೊತ್ತಿಲ್ಲ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಪಾಪರ್ ಆಗಿದೆ ಅನ್ನೋದಕ್ಕೊಂದು ಸಾಕ್ಷಿ ನೀರುಗಂಟಿಗೂ ಕೂಡ ಸಾಲ ಕೊಡ.